ನಮಸ್ತೆ. ಇವತ್ತೆಂತಾಯಿತು ಗೊತ್ತುಂಟಾ? ಕಡಲೆ ಮತ್ತು ತೊಂಡೆಕಾಯಿ ಸುಕ್ಕ ಮಾಡುವ ಅಂತ ಯಜಮಾನ್ರ ಹತ್ರ ತೊಂಡೆಕಾಯಿ ತನ್ನಿ ಅಂತ ಹೇಳಿದ್ದು. ಅವರು 3/4 ಕೆಜಿ ತೊಂಡೆಕಾಯಿ ಇಟ್ಕೊಂಡು ಬಂದಿದ್ದಾರೆ. ಕಡಲೆ ಮನಲಿ ಸುಕ್ಕಕ್ಕೆ ಸ್ವಲ್ಪ ತೊಂಡೆಕಾಯಿ ಸಹ ಹಾಕಿದರೆ ಸಾಕು, 3/4 ಕೆಜಿಯಷ್ಟು ಜಾಸ್ತಿ ಆಗ್ತದೆ ಹಾಕಿದರೆ. ಅದಕ್ಕೆ ಬರೇ ತೊಂಡೆಕಾಯಿದೊಂದು ನನ್ನ ಅಜ್ಜಿ ಮುತ್ತಜ್ಜಿ ಮಾಡ್ತಿದ್ದಂಥ ಒಂದು ರೆಸಿಪಿ ಮಾಡುವ ಅಂತ. ಹಾಗೆ ತೊಂಡೆಕಾಯನ್ನು ಮೊದಲು ಚೆಂದ ಮಾಡಿ ತೊಳೆದು, ಕಟ್ ಮಾಡಿದ ನಂತರ ತೊಳಿಲಿಕ್ಕೆ ಆಗೋದಿಲ್ಲ ಅಲ್ಲ, ಅದಕ್ಕೆ ಚೆಂದ ಮಾಡಿ ತೊಳೆದು ಇಡ್ತೇನೆ. ಅದರ ಮೇಲೆಲ್ಲ ಕಪ್ಪು ಕಪ್ಪೆಲ್ಲ ಅಂಟಿರ್ತದೆ, ಅದನ್ನು ಚೆಂದ ಮಾಡಿ ಉಜ್ಜಿ ಉಜ್ಜಿ ತೊಳಿಬೇಕು. ಆನಂತರ ಇದನ್ನು ಕತ್ತಿ ಚೂರಿ ಎಲ್ಲ ಎಂತ ತಾಗಿಸದೆ ಮಾಡುವಂಥ ರೆಸಿಪಿ ಇವತ್ತು. ಅದಕ್ಕೆ ನಾನಿಲ್ಲಿ ಕುಟ್ಟಣಿಗೆ ತಗೊಂಡು ಅದರಲ್ಲಿ ಗುದ್ದಿ ಇಡ್ತೇನೆ. ಇಲ್ಲದಿದ್ದರೆ ಮಸಾಲೆ ಅರೆಯುವ ಕಲ್ಲಿದ್ದರೆ ಅದರಲ್ಲಿ ಕೂಡ ಗುದ್ದಬಹುದು. ಇದು ಬೀಜ ಎಲ್ಲ ರಟ್ಟಬಾರ್ದಲ್ಲ, ಅದಕ್ಕೆ ಈ ರೀತಿ ಕುಟ್ಟಣಿಗೆಯಲ್ಲಿ ರಟ್ಟಿದರೆ ಒಳ್ಳೆಯದು. ಅದರೊಳಗೇನೆ ಬೀಜ ಎಲ್ಲ ಇರ್ತದಲ್ಲ, ಬೀಜವನ್ನು ಬಿಸಾಡೋದಕ್ಕೆ ಅದನ್ನು ಕೂಡ ಹಾಕಬೇಕು. ಈಗ ತೊಂಡೆಕಾಯನ್ನೆಲ್ಲ ಗುದ್ದಿದ ನಂತರ ಇದಕ್ಕೆ ಒಂದು 2 ಈರುಳ್ಳಿ ಬೇಕು, ಹದ ಸೈಜಿದು. ತೊಂಡೆಕಾಯಿ ಜಾಸ್ತಿ ಇದ್ದರೆ ಜಾಸ್ತಿ ಹಾಕಿ, ತೊಂಡೆಕಾಯಿ ಕಡಿಮೆ ಇದ್ದರೆ ಕಡಿಮೆ ಹಾಕಿ. ನಾನಿಲ್ಲಿ 3/4 ಕೆಜಿ ಉಂಟಲ್ಲ, ಅದಕ್ಕೆ 2 ಈರುಳ್ಳಿ, ಹಾಗೆ ಒಂದು 4 ಕಾಯಿ ಮೆಣಸನ್ನು ಕಟ್ ಮಾಡಿ ಇಡ್ತಾ ಇದ್ದೇನೆ. ಈ ಕಾಯಿ ಮೆಣಸು ಅಷ್ಟೊಂದು ಖಾರ ಇಲ್ಲ, ಹಾಗಾಗಿ 4 ಹಾಕಿದ್ದೇನೆ. ಸ್ಪೈಸಸ್ಸಿಗೆ ಇನ್ನೂ ಕೂಡ ಹಾಕಲಿಕ್ಕೆ ಉಂಟು, ಇದೊಂದು ಫ್ಲೇವರಿಗೆ. ನಿಮಗೆ ನಿಮ್ಮ ಕಾಯಿ ಮೆಣಸು ಖಾರ ಚಪ್ಪೆ ಹೇಗೆ ಉಂಟು ನೋಡಿಕೊಂಡು ಹಾಕಿ. ಆನಂತರ ಇದಕ್ಕೆ ಮೇಯ್ನಾಗಿ ಬೇಕು ಕರಿಬೇವು ಸೊಪ್ಪು. ಅದಕ್ಕೆ ಹಿತ್ತಲಿಂದ ಕರಿಬೇವು ಸೊಪ್ಪು ಕೂಡ ತರ್ತಾ ಇದ್ದೇನೆ. ಇನ್ನು ಕರಿಬೇವು ಸೊಪ್ಪನ್ನು ತಂದುಂಟಲ್ಲ, ಇದರಲ್ಲಿ ಇಡಬಾರ್ದಂತೆ, ನೆಲದಲ್ಲಿ ಇಟ್ಟರೆ ಅದರ ಪರಿಮಳ ಕಡಿಮೆ ಆಗ್ತದೆ ಅಂತ ಹೇಳ್ತಿದ್ರು ನನ್ನ ಅಜ್ಜಿ. ಅದಕ್ಕೆ ನಾನು ತಂದು ಈ ರೀತಿ ನಾವು ಅನ್ನ ಬಸಿತೇವಲ್ಲ, ಕುಡುಪು ಅಂತ ಹೇಳ್ತೇವೆ, ಅದರಲ್ಲಿ ಇಡ್ತೇನೆ. ಯಾಕೆಂದರೆ ಬೇರೆ ಪಾತ್ರೆಯಲ್ಲೆಲ್ಲ ಇಟ್ಟರೆ ಅದರಲ್ಲಿ ಒದ್ದೆ ಇರ್ತದಲ್ಲ ಮಳೆ ನೀರಿಗೆಲ್ಲ, ಅದು ಅಲ್ಲೇ ಇದಾಗ್ತದೆ. ಈ ರೀತಿ ಇದರಲ್ಲಿ ಹಾಕಿದರೆ ಗಾಳಿ ಬರ್ತದೆ, ಒಳ್ಳೆ ಒಣಗ್ತದೆ. ಒಂದು ವೇಳೆ ಕರಿಬೇವು ಸೊಪ್ಪು ಉಳಿದ್ರು. ಈಗ ಇದಕ್ಕೆ ಹೇಗೆ ಮಾಡೋದಂದರೆ, ಒಂದು ಪಾತ್ರೆ ತಗೊಂಡಿದ್ದೇನೆ, ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ, ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿ, ತೆಂಗಿನೆಣ್ಣೆ ಹಾಕಿದ್ರೇ ಒಳ್ಳೆಯದು. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ ಅದಕ್ಕೆ ಸಾಸಿವೆ, ಒಂದು 5-6 ಎಸಳು ಗುದ್ದಿದ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಹಾಗೆಯೇ ಕಟ್ ಮಾಡಿಟ್ಟ ಈರುಳ್ಳಿ ಮತ್ತು ಕಾಯಿ ಮೆಣಸನ್ನು ಸೇರಿಸಿ ಸ್ವಲ್ಪ ಇದನ್ನು ಬಾಡಿಸಲಿಕ್ಕೆ, ತುಂಬ ಫ್ರೈ ಆಗಬೇಕಂತೇನಿಲ್ಲ, ಸ್ವಲ್ಪ ಬಾಡಿಸಲಿಕ್ಕೆ. ನಂತರ ತಕ್ಷಣ ಇದಕ್ಕೆ ಗುದ್ದಿಟ್ಟಂಥ ತೊಂಡೆಕಾಯನ್ನು ಕೂಡ ಹಾಕಿ, ತೊಂಡೆಕಾಯನ್ನು ಕೂಡ ಸ್ವಲ್ಪ ಹೊತ್ತು ಇದನ್ನು ಮಿಕ್ಸ್ ಮಾಡಬೇಕು. ತೊಂಡೆಕಾಯಿ ಸ್ವಲ್ಪ ಫ್ರೈ ಆಗಬೇಕು, ಇದರಲ್ಲಿ ತುಂಬ ಹೊತ್ತೇನು ಬೇಡ, 2 ನಿಮಿಷ ಸಾಕು. ಆನಂತರ ತೊಂಡೆಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಖಾರಕ್ಕನುಸಾರವಾಗಿ ಮೆಣಸಿನ ಹುಡಿ ಕೂಡ ಸೇರಿಸಿ, ಆ ಮೆಣಸಿನ ಹುಡಿ ಉಪ್ಪನ್ನು ಸೇರಿಸಿ ಇದನ್ನು ಸ್ವಲ್ಪ ಹೊತ್ತು ಬಾಡಿಸಬೇಕು. ಸ್ವಲ್ಪ ಹೊತ್ತು ಅದೇ 2 ನಿಮಿಷ ಫ್ರೈ ಮಾಡಬೇಕು. ಇಷ್ಟು ಫ್ರೈ ಆದ ನಂತರ ಆಗ ಸಾಧಾರಣ ಅದು ಉಪ್ಪು ಖಾರ ಕೂಡ ಎಳ್ಕೊಂಡಿರ್ತದೆ, ಎಣ್ಣೆಯನ್ನು ಕೂಡ ಎಳ್ಕೊಂಡಿರ್ತದೆ. ನಂತರ ಇದು ಇಡೀ ಉಂಟಲ್ಲ, ಅದಕ್ಕೆ ಸ್ವಲ್ಪ ನೀರು ಸ್ವಲ್ಪ ಹಾಕಿ ಬೇಯಲಿಕ್ಕೆ ಇಡಬೇಕು.
ನಾನಿಲ್ಲಿ ಮುಳುಗುವಷ್ಟು ನೀರು ಹಾಕ್ತಾ ಇದ್ದೇನೆ. ನೀವು ಲೋ ಫ್ಲೇಮಲ್ಲಿ ಬೇಯಿಸೋದಾದರೆ ಸ್ವಲ್ಪ ನೀರು ಹಾಕಿದರೂ ಸಾಕು. ನಾನಿಲ್ಲಿ ಹೈ ಫ್ಲೇಮಲ್ಲಿ ಬೇಗ ಆಗಲಿ ಅಂತ ಹೈ ಫ್ಲೇಮಲ್ಲಿ ಇಟ್ಟು ಒಂದು ದೊಡ್ಡ ಗ್ಲಾಸಲ್ಲಿ 2 ಗ್ಲಾಸಷ್ಟು ನೀರು ಹಾಕ್ತಾ ಇದ್ದೇನೆ. ಯಾಕೆ ಅಂದರೆ ಇದು ಘಾಟಿ ತೊಂಡೆಕಾಯಿ, ಅಂದರೆ ನಮ್ಮ ಲೋಕಲಲ್ಲಿ ಆಗುವ ಊರಿನ ತೊಂಡೆಕಾಯಿ ಮತ್ತು ಎಳತ್ತು ತೊಂಡೆಕಾಯಿ ಆದರೆ ಸ್ವಲ್ಪ ನೀರು ಸಾಕಾಗ್ತದೆ, ಸಾಧಾರಣ ಎಣ್ಣೆಯಲ್ಲೇ ಬೇಯ್ತದೆ ಅದು. ಅದಕ್ಕೆ ನಾನಿಲ್ಲಿ ಇಷ್ಟು ನೀರು ಹಾಕಿ ಆನಂತರ ಉಪ್ಪು ಖಾರ ಖಡಕ್ ಇರಬೇಕು. ಖಾರ ಆದರೂ ನಿಮ್ಮ ಖಾರಕ್ಕನುಸಾರ, ಉಪ್ಪು ಮಾತ್ರ ಖಡಕ್ ಹಾಕ್ಬೇಕು. ಯಾಕೆಂದರೆ ಇಡೀ ಇಡೀ ತೊಂಡೆಕಾಯಿ ಅಲ್ಲ, ಅಷ್ಟೊಂದು ಎಳ್ಕೊಳ್ಳೋದಿಲ್ಲ. ಅದಕ್ಕೆ ಉಪ್ಪನ್ನು ಖಡಕ್ ಹಾಕಿ ಚೆಕ್ ಮಾಡಿ ಕರೆಕ್ಟ್ ಇದೆ ಅಂತ ಆದಮೇಲೆ ಒಂದು 20 ನಿಮಿಷ ಆದರೆ ಇದನ್ನು ಬೇಯಿಸಬೇಕು. ಒಂದು 20 ನಿಮಿಷ, ದೊಡ್ಡ ದೊಡ್ಡದು ತೊಂಡೆಕಾಯಿ ಇರೋದ್ರಿಂದ, ಸಣ್ಣದಾದರೆ ಒಂದು 15 ನಿಮಿಷದಲ್ಲಿ ನೋಡಿ. ಆನಂತರ
ನಾನಿಲ್ಲಿ 20 ನಿಮಿಷ ಬೇಯಿಸಿದೆ. 20 ನಿಮಿಷ ದಾಟಿದ ನಂತರ ನೋಡುವಾಗ ನೋಡಿ, ಆ ತೊಂಡೆಕಾಯಿ ಒಳ್ಳೆ ಬೆಂದಿದೆ. ಕಲರ್ ನೋಡುವಾಗಲೇ ಗೊತ್ತಾಗ್ತದೆ, ಈ ರೀತಿ ನೀರೆಲ್ಲ ಡ್ರೈ ಆಗಿ ಎಣ್ಣೆ ಎಲ್ಲ ಬಿಟ್ಟಿದೆ. ಇನ್ನು ನಿಮಗೆ ಬೆಂದಿದ ಅಂತ ಡೌಟ್ ಇದ್ದರೆ ಒಂದನ್ನು ಕಟ್ ಮಾಡಿ ನೋಡಿ ಅಥವಾ ತಿಂದು ನೋಡಿ. ಇಲ್ಲಿಗೆ ತೊಂಡೆಕಾಯಿ ಮನೊಲಿ ಗುದ್ದಿದ ಮನೊಲಿ ಉಪ್ಪು ಕರಿ ರೆಡಿ ಆಯಿತು. ಇದು ಕುಚ್ಚಲಕ್ಕಿ ಗಂಜಿ ಜೊತೆಗೆ, ವೈಟ್ ರೈಸ್ನ ಜೊತೆಗೆ ಸೂಪರ್ ಆಗ್ತದೆ. ಯಾವುದರಲ್ಲಿ ಬೇಕಾದರೂ ಸರ್ವ್ ಮಾಡ್ಬೋದು. ನನಗೆ ವೈಟ್ ರೈಸ್ ಇಷ್ಟ, ಮನೆಯವರಿಗೆ ಗಂಜಿ ಇಷ್ಟ, ಹಾಗಾಗಿ ನಾನು ಎರಡನ್ನು ಮಾಡಿದ್ದೇನೆ. ಟೋಟಲಾಗಿ ತೊಂಡೆಕಾಯಿ ಉಪ್ಪು ಕರಿ ಅಂತೂ.